ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಉತ್ತರ ಉತ್ತರ ವಾಯುವ್ಯದ ಬಗ್ಗೆ ಇವತ್ತು ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಾಸರಳ್ಳಿಯಲ್ಲಿ ಆ ಮನೆಗೆ ಹೋದಾಗ ಆ ಹೆಣ್ಮಗು ಎಷ್ಟು ಚೆನ್ನಾಗಿ ತೋರಿಸ್ತಾ ಇತ್ತು ಅಂದರೆ, ನೋಡಿ ಸರ್ ಈ ಮನೆ ನೀ ಈ ಥರ ಇತ್ತು ಅಂದರೆ ಅಗ್ನಿಮೂಲೆಯಲ್ಲಿ ಸ್ಟೇರ್ ಕೇಸ್ ಇದೆ, ಸ್ಟೇರ್ ಕೇಸ್ ಕೆಳಗಡೆ ಬಾತ್ರೂಮ್ ಇತ್ತು. ನೋಡಿ ಸರ್ ನಿಮ್ಮ ಮನೆ ನಿಮ್ಮ ವಿಡಿಯೋ ನೋಡಿದ್ಮೇಲೆ ನಾನು ಈ ಬಾತ್ರೂಮ್ ತೆಗ್ಸಾಕಿದ್ದೀನಿ, ಈ ಥರ ಚೇಂಜಸ್ ಆಗಿದೆ, ಅದರಿಂದ ನನಗೆ ಸ್ವಲ್ಪ ರಿಸಲ್ಟ್ ಬಂದಿದೆ. ಒಳಗಡೆ ಏನೇನು ಚೇಂಜಸ್ ಮಾಡ್ಕೊಂಡಿದ್ದೀನಿ, ಆ ಒಳಗೆ ಪಟ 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 ಅಂತ ಮುತ್ತೂರ್ದಂಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇತ್ತು ಆ ಹೆಣ್ಮಗು ಅಂದರೆ ನನಗೆ ಖುಷಿ ಆಗ್ತಾಯಿತ್ತು. ಅಲ್ಲಮ್ಮ ನೋಡ್ರಿ ಇದೆಲ್ಲ ನೀವು ಚೇಂಜ್ ಮಾಡ್ಕೊಂಡಿದ್ದೀರಾ, ನನಗೆ ಫೋನ್ಪೇ ಮಾಡಬೇಕಲ್ವ ಫೀಸು ಅಂತ ಕೇಳಿದೆ ನಾನು ತಮಾಷೆಗೆ. ಅಂದರೆ ನನ್ನ ವಿಡಿಯೋ ಮ್ಯಾಕ್ಸಿಮಮ್ ಸಾಧಾರಣ ವ್ಯಕ್ತಿಗಳಿಗೂ ಅರ್ಥ ಆಗೋ ಥರ ಆಗ್ತಾಯಿದೆ. ಅದು ನನ್ನ ಅದೃಷ್ಟ. ನಿಮ್ಮ ಸಹಕಾರ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ಉತ್ತರ ವಾಯುವ್ಯ, ಉತ್ತರ ವಾಯುವ್ಯದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ನಮಗೆ ದೇವ ಮೂಲೆಗಿಂತ ಇಂಪಾರ್ಟೆಂಟು ಉತ್ತರ ವಾಯುವ್ಯ, ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯ. ಈ ವಾಯುವ್ಯ ಯಾವ ಥರ ಇರುತ್ತೆ ನಾವು ಆ ಥರ ಇರ್ತೀವಿ. ತುಂಬ ಚೆನ್ನಾಗಿ ಇಟ್ಕೊಂಡಿರ್ಬೇಕು ವಾಯುವ್ಯನ. ನಾವು ಏನು ಸಿಗುತ್ತೆ ಅದನ್ನೆಲ್ಲ ಹಾಕೋದು, ನಮ್ಮ ಸೈಟಲ್ಲಿ ಬೆಳೆದಿದೆ ಅಂದರೆ ಹಾಗೆ ಬಿಟ್ಬಿಡೋದು, ಮನೆ ಬೆಳೆಸೋದು, ಆ ಥರ ಎಲ್ಲ ಮಾಡಬಾರ್ದು. ಇವತ್ತಿನ ಇವತ್ತು ಆ ವಾಯುವ್ಯದ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಅರ್ಥ ಆಗೋ ಥರ ವಿಡಿಯೋ ಮಾಡೋಣ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತು ಉತ್ತರ ವಾಯುವ್ಯದ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮಗೆ ಇದು ಉತ್ತರ ವಾಯುವ್ಯ ಆಗುತ್ತೆ. ಉತ್ತರ ವಾಯುವ್ಯದಲ್ಲಿ ನೋಡಿ, ಇದು ರೋಡ್ ಕೂತಿರಬಾರ್ದು ನಮಗೆ. ಸಪೋಸ್ ಹಿಂಗೆ ರೋಡ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಉತ್ತರ ವಾಯುವ್ಯದಲ್ಲಿ ರೋಡ್ ಕೂತ್ ಬರಬಾರ್ದು. ಉತ್ತರ ವಾಯುವ್ಯದಲ್ಲಿ ರೋಡ್ ಕೂತ್ ಬಂದರೆ ಏನಾಗುತ್ತೆ ಅಂದರೆ ಅಕಾಲ ಮರಣ, ಅಂದರೆ ಅರ್ಧ ಆಯುಸ್ಗೆ ಅವ್ರಿಗೆ ಏನೋ ಒಂದು, ಅದು ಯಾವ ರೀತಿ ಅಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಲ್ಲ, ದೊಡ್ಡ ದೊಡ್ಡ ಕಾಯಿಲೆ ಬರುತ್ತೆ. ಆ ಕಾಯಿಲೆ ಅವ್ರು ವಾಸಿ ಮಾಡ್ಕೊಳಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು, ಆ ಥರ ಮಾಡಿಬಿಡುತ್ತೆ. ಮತ್ತು ಆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಉಳಿಸ್ಕೊಳಕ್ಕಾಗಲ್ಲ. ಉತ್ತರ ವಾಯುವ್ಯ ರೋಡ್ ಕೂತಿದ್ರೆ ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಮೇಲ್ ಆಗದಿರೋ ಅಂಥ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅಂದರೆ ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಕೆಲವರು ಸೂಸೈಡ್ ಮಾಡ್ಕೊತಾರೆ ಉತ್ತರ ವಾಯುವ್ಯ ರೋಡ್ ಕೂತಿದ್ರೆ. ಉತ್ತರ ವಾಯುವ್ಯ ರೋಡ್ ಕೂತಿಲ್ದಿರೋ ಥರ ಮಾಡ್ಕೊಬೇಕು. ಇನ್ನು ಕೆಲವ್ರು ಏನು ಮಾಡ್ತೀರಿ ಅಂದರೆ, ಇದು ಮನೆ ಬಂತು ಅಂದರೆ ಉತ್ತರದಲ್ಲಿ ಬಾಗಿಲು ಇಟ್ಕೊಂಡ್ಬಿಡ್ತಾರೆ. ಉತ್ತರ ಅಂದರೆ ಉತ್ತರ ಎಲ್ಲ ಒಳ್ಳೇದೆ ಅಂತ ತಿಳ್ಕೊಂಡ್ಬಿಡ್ತಾರೆ. ನೋಡ್ರಿ, ಉತ್ತರ ಈಶಾನ್ಯ ಮಾತ್ರ ಡೋರ್ ಬರಬೇಕು, ಇದು ಬಿಟ್ಟರೆ ಎಲ್ಲೂ ಬರಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಉತ್ತರ ವಾಯುವ್ಯದಲ್ಲಿ ಇಲ್ಲಿ ಡೋರ್ ಕೊಟ್ಕೊಂಡ್ಬಿಡ್ತಾರೆ, ಉತ್ತರಕ್ಕಲ್ವ ಸರ್ ಅಂತಾರೆ. ಆದರೆ ಇದು ನೀಚ ಸ್ಥಾನ. ಟೋಟಲ್ ನಮ್ಗೆ ಏನೇ ಮೆಜರ್ಮೆಂಟ್ ಬರಲಿ ಉತ್ತರ ಈಶಾನ್ಯದಲ್ಲೇ ಡೋರ್ ಬರಬೇಕು. ಉತ್ತರ ವಾಯುವ್ಯದಲ್ಲಿ ಕೊಟ್ಟರೆ ಆ ಮನೇಲಿರೋ ಹೆಣ್ಮಕ್ಳು ಓಡೋಗಿ, ಹೆಣ್ಮಕ್ಳು ಅಂತಲ್ಲ ಮಕ್ಕಳು ಲವ್ ಮ್ಯಾರೇಜ್ ಆಗ್ತಾರೆ, ಬಡ್ಡಿ ಕಟ್ತಾರೆ, ಹೆಣ್ಮಕ್ಳಿಗೆ ಸುಖ ಇರೋದಿಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಉತ್ತರ ವಾಯುವ್ಯದಲ್ಲಿ ಸಂಪ್ ಮಾಡುವಂತಾರೆ.
ಉತ್ತರ ವಾಯುವ್ಯದಲ್ಲಿ ಸಂಪು ಇಲ್ಲ ಫಿಟ್ಟು ಬೋರ್ವೆಲ್ಲು ಏನಾದರೂ ಬರಲಿ, ಉತ್ತರ ವಾಯುವ್ಯದಲ್ಲಿ ಹಳ್ಳ ಆಯಿತು, ಓಲಾಯಿತು ಭೂಮಿ ಅಂದರೆ ನಮಗೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ಸಂಪಾಗಲಿ ಮತ್ತು ಫಿಟ್ ಆಗಲಿ ಬೋರ್ವೆಲ್ಲು ಈ ಮೂರು ಬರ್ದಿರೋ ಥರ ನೋಡ್ಕೊಬೇಕು ಉತ್ತರ ವಾಯುವ್ಯದಲ್ಲಿ. ಇನ್ನು ಕೆಲವರು ಏನು ಮಾಡ್ತೀರಾ ಅಂದರೆ ಇದನ್ನ ಪಾರ್ಕಿಂಗ್ ಮಾಡ್ಕೊಂಡ್ಬಿಡ್ತೀರಾ ನೋಡ್ರಿ. ಉತ್ತರ ವಾಯುವ್ಯದಲ್ಲಿ ಇಲ್ಲಿ ಎಂಟ್ರಿ ಕೊಡ್ತೀರಾ ಏನೋ ಪಶ್ಚಿಮ ವಾಯುವ್ಯದಿಂದ, ಇದು ಎಂಟ್ರಿ ಓಕೆ, ಆದರೆ ಇಲ್ಲಿ ಪಾರ್ಕಿಂಗ್ ಕೊಟ್ಮೇಲೆ ಇಲ್ಲಿ ನೀವು ಹತ್ತಡಿ ಪಾರ್ಕಿಂಗ್ ಕೊಟ್ಟರೆ ಉತ್ತರ ವಾಯುವ್ಯ ಅಂದರೆ ನಮಗೆ ಈಶಾನ್ಯದಲ್ಲಿ ಇಲ್ಲಿ ನಮಗೆ ಹತ್ತಡಿಕ್ಕಿಂತ ಜಾಸ್ತಿ ಖಾಲಿ ಜಾಗ ಇದ್ದಾಗ ಎರಡೂ ಬ್ಯಾಲೆನ್ಸ್ ಆಗುತ್ತೆ. ನಾವೇನು ಮಾಡ್ತೀರಿ, ಇಲ್ಲಿ ಖಾಲಿ ಜಾಗ ಪೂರ್ವದಲ್ಲಿ ಬಿಟ್ಟಿರಲ್ಲ, ಪಶ್ಚಿಮದಲ್ಲಿ ನೋಡಿ ಇಲ್ಲಿ ವಾಯುವ್ಯದಲ್ಲಿ ನಾವು ಪಾರ್ಕಿಂಗ್ ಮಾಡ್ಕೊಂತೀವಿ. ಅವಾಗ ಏನಾಗುತ್ತೆ, ನಮಗೆ ಭಾರ ಬಿಲ್ಡಿಂಗ್ ಎಲ್ಲ ಹೋಗಿ ಪೂರ್ವದಲ್ಲಿ ಭಾರ ಕೂತ್ಕೊಂತು, ವಾಯುವ್ಯದಲ್ಲಿ ಭಾರ ಇರೋದಿಲ್ಲ. ಸೊ ನಮ್ಗೆ ಇಲ್ಲಿ ಭಾರ ಇರಬೇಕಿದು ಪೂರ್ತಿ, ಯಾವುದೇ ಕಾರಣಕ್ಕೂ ಇಲ್ಲಿ ಕಟ್ ಮಾಡಿ ಪಾರ್ಕಿಂಗ್ ಮಾಡ್ಕೊಂಬಿಡಿ. ಸುಮಾರು ಜನ ಆ ಥರ ಮಾಡಿದ್ದೀರಾ. ನೆಕ್ಸ್ಟ್ ಪ್ಲಾನ್ ಮಾಡೋರೆಲ್ಲ ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಪ್ಲಾನ್ನ ಮಾಡಿಸ್ಕೊಡಿ. ಓಕೆ, ಉತ್ತರ ವಾಯುವ್ಯ ಉತ್ತರಕ್ಕೆ ಯಾವುದೇ ಕಾರಣಕ್ಕೂ ಬೆಳಿಬಾರ್ದು. ಅದೇ ರೀತಿ ಈಗ ಉತ್ತರದಲ್ಲಿ ಉತ್ತರ ವಾಯುವ್ಯದಲ್ಲಿ ಗೇಟ್ ಇಟ್ಕೊಂಡ್ಬಿಡ್ತಾರೆ ಕೆಲವರು. ಉತ್ತರ ವಾಯುವ್ಯದಲ್ಲಿ ಗೇಟ್ ಯಾವುದೇ ಕಾರಣಕ್ಕೂ ಬರಬಾರ್ದು. ಬಂದರೆ ದುಡ್ದಿದ್ದೆಲ್ಲ ಕಂಡೋರ್ಗೆ ಹೋಗ್ತಾ ಇರ್ತದೆ. ಕಷ್ಟಪಟ್ಟು ನಾವು ದುಡಿಯೋದು ರಾತ್ರಿ ಎಂದಿಲ್ಲ ಬೆಳಗ್ಗೆ ಎಂದಿಲ್ಲ, ದುಡ್ದು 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 ಕಂಡೋರ್ ಬಡ್ಡಿ ಕಟ್ಟೋದೇ ಆಗ್ತಾ ಇರ್ತದೆ. ಉತ್ತರ ವಾಯುವ್ಯದಿಂದ ಮನೆಗಾಗಲಿ ನಮ್ಮ ಸೈಟ್ ಜಾಗಕ್ಕಾಗಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗ್ಬಿಡಿ. ಯಾವುದೇ ಬಾತ್ರೂಮ್ಗಾಗಲಿ ಉತ್ತರದ ಬಾಗಿಲಿಡ್ಬೇಕಾದ್ರೆ ಉತ್ತರ ಈಶಾನ್ಯದಲ್ಲೇ ಇರಬೇಕು. ಕೆಲವರು ಉತ್ತರಕ್ಕೆ ಬಂದರೆ ಸಾಕು, ಎಲ್ಲಾದರೂ ಸರಿ ಉತ್ತರದಲ್ಲಿ ಕೂತಿಸ್ಬಿಡ್ತಾರೆ ಡೋರ್ನ. ನೋಡಿ, ಹಾಲು, ಕಿಚನ್ನು, ಮಾಸ್ಟರ್ ಬೆಡ್ರೂಮು, ಇದು ಸೆಕೆಂಡ್ ಬೆಡ್ರೂಮು ವಾಯುವ್ಯದಲ್ಲಿ ಬರೋದು. ನೋಡ್ರಿ, ಟಾಯ್ಲೆಟ್ ರೂಮ್, ಬಾತ್ರೂಮು ಇಲ್ಲಿ ಬರುತ್ತೆ ಅಂತ ಇಟ್ಕೊಳ್ಳಿ ದಕ್ಷಿಣದಲ್ಲಿ. ಇದು ಪೂರ್ತಿ ಉತ್ತರ. ಉತ್ತರ ಈಶಾನ್ಯದಲ್ಲಿ ನಮಗೆ ಡೋರ್ ಬರಬೇಕು. ಅವ್ರೇನು ಮಾಡ್ತಾರೆ, ಅವ್ರು ಇಲ್ಲಿ ಕೊಡೋದಿಲ್ಲ, ಇಲ್ಲಿ ಕೊಡ್ತಾರೆ, ಉತ್ತರ ವಾಯುವ್ಯದಲ್ಲಿ ಕೊಡ್ತಾ ಇದ್ದಾರೆ ಸುಮಾರು ಮನೆಯಲ್ಲಿ ಉತ್ತರ ವಾಯುವ್ಯದಲ್ಲಿ. ಮೇನ್ ಡೋರೇ ಅಂತಲ್ಲ, ಬಾತ್ರೂಮ್ ಡೋರ್ ಆದರೂ ಅಷ್ಟೇ ಕೊಡೋದು ಕೊಡ್ತೀರಾ, ಉತ್ತರ ವಾಯುವ್ಯದಲ್ಲಿ ಕೊಡೋ ಬದಲು ಉತ್ತರ ಈಶಾನ್ಯದಲ್ಲಿ ಕೊಡಿ. ಉತ್ತರ ವಾಯುವ್ಯದಲ್ಲಿ ಕೊಟ್ಟು ಯಾರು ಏನಕ್ಕೆ ಅವ್ರನ್ನ ಬಡ್ಡಿ ಕಟ್ಟೋ ಥರ ಮಾಡ್ತೀರಾ? ಉತ್ತರ ವಾಯುವ್ಯದಲ್ಲಿ ಗೇಟ್ ಆಗಲಿ, ಮೇನ್ ಡೋರ್ ಆಗಲಿ, ಬಾತ್ರೂಮ್ ಡೋರ್ ಆಗಲಿ, ರೂಮ್ಗೆ ರೂಮ್ ಡೋರ್ ಆಗಲಿ, ಮೇನ್ ಡೋರ್ ರೂಮ್ಗೆ ಡೋರ್ ಆಗಲಿ ಉತ್ತರ ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಮತ್ತು ನೋಡ್ರಿ, ವಾಯುವ್ಯದಲ್ಲಿ ಏನು ರೂಮ್ ಇರುತ್ತಲ್ವ, ಈ ರೂಮಲ್ಲಿ ಇಲ್ಲಿ ಬಾತ್ರೂಮ್ ಬರಬೇಕು. ನೀವು ಹಿಂಗಿಂಗಾದರೂ ಕಟ್ಟಿ, ಹಿಂಗಿಂಗಾದರೂ ಕಟ್ಟಿ, ಅಂದರೆ ಪೂರ್ವ ಪಶ್ಚಿಮ ಡೈರೆಕ್ಷನಲ್ಲಾದರೂ ಕಟ್ಟಿ, ಉತ್ತರ ದಕ್ಷಿಣ ಡೈರೆಕ್ಷನಲ್ಲಾದರೂ ಕಟ್ಟಿ. ಈ ಬಾತ್ರೂಮ್ ಇಲ್ಲ ಅಂದರೆ ಈ ರೂಮಲ್ಲಿ ಮಲಗೋ ಅಂಥವ್ರು ಈ ಮನೆಯಲ್ಲಿ ಇರೋದಿಲ್ಲ. ಮಕ್ಕಳಿರ್ಬೋದು, ಮನೆ ಯಜಮಾನ್ ಇರ್ಬೋದು. ಮನೆ ಒಬ್ರು ಕೇಳ್ತಿದ್ರು, ಸರ್ ಇಲ್ಲಿ ಬಾತ್ರೂಮು ನಮ್ಮ ರೂಮ್ ಇದು, ನಾವು ಇದನ್ನ ಮಕ್ಳು ಬಿಟ್ಕೊಟ್ಬಿಟ್ಟು ನಾವು ಎಲ್ಲಿಗೆ ಹೋಗ್ಬಿಡ್ತೀರಿ, ನಾವಿರ್ಬೋದು ಅಂತ. ಮಕ್ಕಳಾದ್ರೂ ಅಷ್ಟೇ, ಯಜಮಾನ್ರಾದ್ರೂ ಅಷ್ಟೇ, ಉತ್ತರ ವಾಯುವ್ಯದಲ್ಲಿ ಏನು ರೂಮ್ ಬರುತ್ತೆ ಆ ರೂಮಲ್ಲಿ ಉತ್ತರ ವಾಯುವ್ಯದಲ್ಲಿ ಬಾತ್ರೂಮ್ ಇಲ್ಲ ಅಂದರೆ ಯಾರೂ ಮಲಗಬಾರ್ದು. ನೆಂಟರು ಗೆಸ್ಟ್ ಯಾರಾದರೂ ಬಂದರೆ ಆ ರೂಮಲ್ಲಿ ಮಲಗಿಸಿ, ಬಾತ್ರೂಮ್ ಇಲ್ಲ ಅಂದರೆ. ಆಗ ಅವ್ರು ಬರ್ತಾರೆ, ಎರಡು ದಿನ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾವೇ ಇದ್ರೆ ಸೇಮ್ ರಿಸಲ್ಟ್ ನಮಗೆ ಬಂದ್ಬಿಡುತ್ತೆ. ನೋಡ್ರಿ, ಉತ್ತರ ವಾಯುವ್ಯದಲ್ಲಿ ಮೆಟ್ಟಿಲು ಬಂದರೆ ಇಲ್ಲಿ ಮೆಟ್ಲು ಬಂದರೆ ಇಲ್ಲಿ ಬಾತ್ರೂಮ್, ವಾಯುವ್ಯದಲ್ಲಿ ಮೆಟ್ಲು ಬಂದರೆ ಆ ಮೆಟ್ಲು ಕೆಳಗಡೆ ಬಾತ್ರೂಮ್ ಮಾಡ್ಬೋದು. ಆಗ್ನೇಯದಲ್ಲಿ ಮೆಟ್ಲು ಬಂದರೆ ಅಲ್ಲಿ ಬಾತ್ರೂಮ್ ಮಾಡಬಾರ್ದು. ಬಾತ್ರೂಮ್ ಅಂತಲ್ಲ, ಇಲ್ಲಿ ನೀರು ಖರ್ಚು ಮಾಡಬಾರ್ದು. ಇಲ್ಲಿ ಆಗ್ನೇಯದಲ್ಲಿ. ವಾಯುವ್ಯದಲ್ಲಿ ಎಷ್ಟು ನೀರು ಖರ್ಚು ಮಾಡಿದ್ರೆ ಅಷ್ಟು ಒಳ್ಳೆಯದು. ಆದರೆ ಇಲ್ಲಿ ಆರು ಅಡಿ ಆಚೆ ಹೋಯ್ತು ಅಂದರೆ ನೋಡ್ರಿ, ಈ ಲೈನಿಂದ ಆರು ಅಡಿ ಆಚೆ ಹೋಯ್ತು ಅಂದರೆ ಇದು ಪೂರ್ತಿ ಪೋರ್ಟಿಕ ಇರಬೇಕು ನಮಗೆ ಉತ್ತರ. ಬರೀ ಇದೊಂದು ಆಚೆ ತೊಗೊಂಡ್ಬಿಟ್ರೆ ದೇವಮೂಲೆ ಕಟ್ಟಾಗ್ಬಿಡುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ಈ ಸ್ಟೇರ್ ಕೇಸ್ ಆಚೆ ಹೋಯ್ತು ಅಂದರೆ ಈ ಪೋರ್ಟಿಕ ಪೂರ್ತಿ ತೊಗೊಬೇಕು, ಆವಾಗ ನಮಗೆ ದೇವಮೂಲೆ ಕಟ್ಟಾಗೋದಿಲ್ಲ. ಕೆಲವರು ಬಾತ್ರೂಮ್ ಆಚೆ ಮಾಡ್ಕೊತೀರ ವಾಯುವ್ಯದಲ್ಲಿ. ನೋಡ್ರಿ, ವಾಯುವ್ಯ ಇದು ಪೂರ್ತಿ ಉತ್ತರ, ಇದು ಕಾಂಪೌಂಡು. ಈ ಲೈನಿಗೆ ತಗೊಂಡು ಬಾತ್ರೂಮು ಈ ಜಾಗದಲ್ಲಿ ಮಾಡಬೇಕು. ಅಂದರೆ ಉತ್ತರದ ಮನೆಯಿಂದ ಬಾತ್ರೂಮ್ಗೆ ಮಿನಿಮಮ್ ನಾಲ್ಕರಿಂದ ಆರು ಅಡಿ ಜಾಗ ಇರಬೇಕು. ನೋಡಿ, ಈ ದಾರದಿಂದ ಈ ಕಡೆ ಬರಬಾರ್ದು. ಮತ್ತೆ ಕಾಮ ಬಾತ್ರೂಮ್ ಆದಮೇಲೆ ಬಾತ್ರೂಮಿಂದ ಕಾಂಪೌಂಡ್ಗೆ ಆರು ಅಡಿಗಿಂತ ಜಾಸ್ತಿ ಇದ್ದರೆ ಮಾತ್ರ ಇಲ್ಲಿ ಬಾತ್ರೂಮ್ ಕಟ್ಬೋದು, ಇಲ್ಲ ಅಂದರೆ ಬಾತ್ರೂಮ್ ಕಟ್ಟಕ್ಕೆ ಬರಲ್ಲ. ಕೆಲವ್ರು ಏನು ಮಾಡ್ತಾರೆ, ಈ ಮನೆಗೆ ಟಚ್ ಮಾಡಿ ಬಾತ್ರೂಮ್ ಕಟ್ತೀರ, ಆವಾಗ ವಾಯುವ್ಯ ಬೆಳೆಯುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈ ಕಾಂಪೌಂಡ್ಗೆ ಟಚ್ ಮಾಡಿ ಬಾತ್ರೂಮ್ ಕಟ್ತಾರೆ, ಆವಾಗ ಇದು ಬ್ಲಾಕ್ ಆಯಿತು, ವಾಯುವ್ಯ ಬ್ಲಾಕ್ ಆಯಿತು ಅಂದರೆ ವ್ಯವಹಾರಗಳೆಲ್ಲ ಬ್ಲಾಕ್ ಆಗಿಬಿಡ್ತದೆ. ಇನ್ನು ಕೆಲವರು ಈ ಕಾಂಪೌಂಡ್ ಗೋಡೆ ವೇಸ್ಟ್ ಆಗಬಾರ್ದು, ಎರಡು ಕಡೆ ಗೋಡೆ ಸಿಕ್ಬಿಡುತ್ತೆ, ಇನ್ನೆರಡು ಕಡೆ ಗೋಡೆ ಹಾಕೊಂಬಿಟ್ರೆ ಬಾತ್ರೂಮ್ ಆಗಿಬಿಡುತ್ತೆ ಅಂತ ಹಿಂಗೆ ಮಾಡ್ಕೊಂತಾರೆ. ಆಗಲೂ ಅಷ್ಟೇ ವ್ಯವಹಾರಗಳೆಲ್ಲ ಬ್ಲಾಕ್ ಆಗುತ್ತೆ. ನಮಗೆ ಮನೆಯಿಂದ ನಾಲ್ಕರಿಂದ ಆರು ಅಡಿ ಆದಮೇಲೆ ಬಾತ್ರೂಮ್ ಬರಬೇಕು. ಬಾತ್ರೂಮ್ ಆದಮೇಲೆ ಕಾಂಪೌಂಡ್ಗೆ ಮಿನಿಮಮ್ ಆರು ಅಡಿ ಜಾಗ ಇದ್ದರೆ ಮಾತ್ರ ವಾಯುವ್ಯದಲ್ಲಿ ಬಾತ್ರೂಮ್ ಮಾಡ್ಕೊಬೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಲ್ಲಿ ಬಾತ್ರೂಮು ಮಾಡಬಾರ್ದು. ನೆಕ್ಸ್ಟ್ ಫಿಟ್ಟು ನೋಡ್ರಿ, ಈಶಾನ್ಯದಿಂದ ವಾಯುವ್ಯ ತನಕ ಅಂದರೆ ಇಲ್ಲಿ ನಮಗೆ ಪೋರ್ಟಿಕ್ ಇದೆ ಅಂತ ಇಟ್ಕೊಳ್ಳಿ. ಪೋರ್ಟಿಕ ಬಿಟ್ಬಿಡಿ, ಪೋರ್ಟಿಕ ಲೆಕ್ಕ ತೊಗೊಂಬಿಡಿ, ಪೋರ್ಟಿಕ ಬೇಡ ನಮಗೆ. ವಾಯುವ್ಯದಿಂದ ಈಶಾನ್ಯಕ್ಕೆ ಲೆಕ್ಕ ತೊಗೊಂಡ್ರೆ ಇದು ನಮಗೆ ಈಗ ಇಪ್ಪತ್ತೈದು ಅಡಿ ಬಂತು ಅಂತ ಇಟ್ಕೊಳ್ಳಿ. ಇಪ್ಪತ್ತೈದು ಅಡಿ ಒಳಗಡೆ ಹನ್ನೆರಡುವರೆವರೆಗೆ ನಾವು ಮಾರ್ಕ್ ಮಾಡಬೇಕು. ಈ ಹನ್ನೆರಡುವರೆ ಅಡಿಯಲ್ಲಿ ಫಿಟ್ಟು ಇಲ್ಲಿ ಬರಬೇಕು. ಅಂದರೆ ಒಂದೂವರೆ ಅಡಿ ಈ ಮಾರ್ಕಿಂದ ಈಶಾನ್ಯ ಕಡೆಗೆ, ಒಂದೂವರೆ ಅಡಿ ವಾಯುವ್ಯ ಕಡೆಗೆ. ನೀವು ಮೂರು ಅಡಿ ಅಗಲ ಹೊಡಿತೀರಾ, ಇನ್ನೂ ದೊಡ್ಡದು ಹೊಡಿತೀರಾ ಏನಾಗಿದ್ರೆ ಈ ಕಡೆ ಮೂರು ಅಡಿ ಹೊಡೀರಿ, ಈ ಕಡೆ ಮೂರು ಅಡಿ ಹೊಡೀರಿ. ಸರ್ ಇಲ್ಲ ನಾವು ರೋಡಲ್ಲಿ ಹೊಡಿತೀರಿ ಅಂದರೆ ಈ ಸೆಂಟ್ರ್ ಪಾಯಿಂಟ್ ಏನಿದೆಯಲ್ಲ ಇಲ್ಲಿ ಚೇಂಬರ್ ತೊಗೊಂಬಂದು ಈ ಸೆಂಟ್ರ್ ಪಾಯಿಂಟಿಂದ ನಮಗೆ ಆಚೆ ಹೋಗಬೇಕು. ಆವಾಗ ನೀವು ರೋಡಲ್ಲಿ ಎಲ್ಲಿ ಬೇಕಾದರೂ ಮಾಡ್ಕೊಳ್ಳಿ, ಆದರೆ ನಮ್ಮ ಚೇಂಬರ್ ಇಲ್ಲಿಗೆ ಬಂದು ಇಲ್ಲಿಂದನೇ ಆಚೆ ಹೋಗಬೇಕು. ಆವಾಗ ನಿಮಗೆ ಫಿಟ್ಟು ವಾಸ್ತುಗಿರುತ್ತೆ. ನೋಡ್ರಿ, ಈಶಾನ್ಯ ಕಟ್ಟು ಅಂದರೆ ಕಾರ್ ಪಾರ್ಕಿಂಗ್ ಮಾಡ್ಕೊಂತೀರಾ, ಪೋರ್ಟಿಕ್ ಇರುತ್ತೆ, ಬಟ್ ಮನೆ ಕಟ್ ಮಾಡ್ಕೊಂಡ್ಬಿಡ್ತೀರಾ. ಅವಾಗ ಏನಾಯಿತು, ವಾಯುವ್ಯ ಉತ್ತರಕ್ಕೆ ಬೆಳೀತು. ವಾಯುವ್ಯ ಉತ್ತರಕ್ಕೆ ಬೆಳೆದ್ರೆ ಆ ಮನೆಯಲ್ಲಿ ನೋಡ್ರಿ, ಇದು ಈಶಾನ್ಯ ಕಟ್ಟಾದ ತಕ್ಷಣ ಅಗ್ನಿಮೂಲೆ ಆಚೆ ಹೋಯ್ತು. ಅಗ್ನಿಮೂಲೆ ಬೆಳೆದ್ರೆ ಮನೇಲಿ ಹೆಣ್ಮಕ್ಳು ಮಾತು ನಂದೇ ನಡಿಬೇಕು ಅಂತ ಅವ್ರು ಅವಾಗ ವಾದ ಮಾಡ್ತಾರೆ.
ಈಶಾನ್ಯ ಕಟ್ಟಾದ ತಕ್ಷಣ ಆ ಮನೆಯಲ್ಲಿ ಗಂಡು ಮಕ್ಕಳು ಡಮ್ಮಿ ಆಗ್ತಾ ಹೋಗ್ತಾರೆ, ಡಿಮ್ ಆಗ್ತಾ ಹೋಗ್ತಾರೆ ದಿನ ಕಳೆದಂಗೆಲ್ಲ. ದಿನ ಕಳೆದಂಗೆಲ್ಲ ಈ ಮನೆಯಲ್ಲಿ ಬರೀ ಹೆಣ್ಮಕ್ಳು ಇರೋ ಥರ ಆಗುತ್ತೆ. ವಾಯುವ್ಯ ಉತ್ತರಕ್ಕೆ ಬೆಳೆದ್ರೆ ಮತ್ತೆ ಕೋರ್ಟು ಕಚೇರಿ ವ್ಯಾಜ್ಯ, ನಮ್ಮನೆ ಹೆಣ್ಮಕ್ಳು ನಮ್ಮ ಮೇಲೆ ಏನು ಕೇಸ್ ಹಾಕ್ತಾರೆ ಅಂದರೆ ಈಶಾನ್ಯ ಕಟ್ಟಾಗ್ಬಿಟ್ಟು ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದಾಗಲೇ ನಮ್ಮ ಹೆಣ್ಮಕ್ಳು ನಮ್ಮ ಮೇಲೆ ಕೇಸ್ ಹಾಕೋದು. ಇದನ್ನು ಕೂಡ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಆಗ್ನೇಯದಿಂದ ಈಶಾನ್ಯಕ್ಕೆ ಏನು ಮೆಜರ್ಮೆಂಟ್ ಇದೆಯೋ ಸೇಮ್ ಮೆಜರ್ಮೆಂಟು ಇದು ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದಿರುತ್ತೆ. ನಾವು ಸಪ್ರೇಟ್ ಕಾಂಪೌಂಡ್ ಹಾಕ್ಸ್ತೀವಿ. ಇದು ಇದು ಬರೀ ಒಂದು ಕೋರ್ಸ್ ಹಾಕ್ಬಾರ್ದು. ಇದು ಏನಕ್ಕೆ ಅಂದರೆ ಇಲ್ಲಿ ಈಶಾನ್ಯ ಭಾರ ಬೀಳುತ್ತೆ. ಸೊ ಇದು ಎಷ್ಟು ಹೈಟ್ ಇದೆಯಾ ಇಲ್ಲಿಂದ ಸ್ಟ್ರೈಟ್ ಸಪ್ರೇಟ್ ಮಾಡಿ ಈಗ ಎಕ್ಸ್ಟ್ರಾ ಉತ್ತರ ಕಡೆ ಏನು ಬೆಳೆದಿರುತ್ತಲ್ವಾ ಈ ಜಾಗಕ್ಕೆ ನಾವು ಎಲ್ಲೂ ಇದರಿಂದ ಎಂಟ್ರಿ ಕೊಡಬಾರ್ದು. ನಮ್ಮ ಕಟ್ ಮಾಡಿ ಬಿಟ್ಮೇಲೆ ಒಳಗಡೆಯಿಂದ ಎಂಟ್ರಿ ಕೊಡಬಾರ್ದು. ಇದು ಒಂದು. ಎರಡನೇದು, ಇದು ಆಚೆ ಕಾಂಪೌಂಡ್ ಹಂಗೆ ಉಳಿಸ್ಕೊಂಡಿರ್ತಾರೆ ಸುಮಾರು ಜನ. ಇಲ್ಲಿ ಏನು ಮಾಡ್ತಾರೆ, ಹೂವು ಹೂದ ಗಿಡಗಳು, ತರಕಾರಿ, ಹಣ್ಣಿನ ಗಿಡ ಏನಾದರೂ ಹಾಕಿದಾಗ ಇದನ್ನ ನಮ್ಮದು ಅಂತ ಬಳಸಿದ್ರೆ ನಾವು ಮತ್ತೆ ಅದು ಕಟ್ ಮಾಡಿ ವೇಸ್ಟ್ ಆಗ್ಬಿಡುತ್ತೆ. ನಾವು ಇದನ್ನ ಕಟ್ ಮಾಡಿದ್ಮೇಲೆ ಏನಾನ ಇರಲಿ ಅಲ್ಲಿ ನಾವು ಯಾವುದೇ ಕಾರಣಕ್ಕೂ ಅದು ನಮ್ಮದಲ್ಲ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಇದ್ದಾಗ ಮಾತ್ರ ಇದು ಕಟ್ಟಾದಪ್ಪಂತಾಗಿ ಇದ್ರ ರಿಸಲ್ಟ್ ನಮಗೆ ಬರ್ದಿರ ಇರ್ತದೆ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಇದನ್ನ ಖಾಲಿ ಬಿಟ್ಬಿಟ್ಟು ಇಲ್ಲಿ ವೇಸ್ಟೇಜ್, ಮನೆಯಲ್ಲಿ ಯಾವ್ದಾದ್ರು ವೇಸ್ಟೇಜ್ ಸಾಮಾನು ಇದ್ರೆ ಅವ್ರದ್ದು ಫ್ಯಾಕ್ಟ್ರಿ ಇರ್ತದೆ, ಏನೋ ಒಂದು ವೇಸ್ಟೇಜ್ ಇರುತ್ತೆ, ಇಲ್ಲಿ ತೊಗೊಂಬಂದು ಏನೇನು ಡಂಪ್ ಮಾಡ್ತಾ ಇರ್ತಾರೆ, ಏನೇನು ಇಡ್ತಾ ಇರ್ತೀರಾ. ಈಗ ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಯಾವುದೋ ಒಂದು ವೇಸ್ಟೇಜ್ ಸಾಮಾನು ಇರುತ್ತೆ, ಅದನ್ನ ತಂದು ಇಲ್ಲಿ ಇಟ್ಟಾಗ ನಿಮ್ ಚೆನ್ನಾಗಿರೋ ಐಟಮ್ ಎಲ್ಲ ವೇಸ್ಟ್ ಆಗಿ ಆಗಿ ಹಾಗೆ ಇಲ್ಲಿ ಬರ್ತಾ ಇರ್ತದೆ. ವಾಯುವ್ಯದಲ್ಲಿ ನೀವು ಒಳ್ಳೇದಿಟ್ಟರು ಜಾಸ್ತಿ ಆಗುತ್ತೆ, ಕೆಟ್ಟದಿಟ್ಟರು ಜಾಸ್ತಿ ಆಗುತ್ತೆ. ಹಾಗಾಗಿ ವಾಯುವ್ಯದಲ್ಲಿ ನಮ್ಗೆ ಬೆಳೆದಿರೋದಂಥ ಜಾಗ ಬೇಡ, ಅದು ನಮ್ಮದೇ ಅಲ್ಲ ಅನ್ನೋ ಥರ ನೀವು ಇರಬೇಕಾಗುತ್ತೆ. ನೋಡ್ರಿ, ಇದು is to west north south, ಇದು ಹಾಲ್ ಇದೆ. ಹಾಲಲ್ಲಿ ಇದು ವಾಯುವ್ಯ. ಈ ವಾಯುವ್ಯದಲ್ಲಿ ನಿಮಗೆ ಶೋಕೇಶ್ ಆಗಲಿ ಬೇರೆ ಏನಾದರೂ ವ್ಯವಸ್ಥೆ ಇದ್ದು ಈ ವಾಯುವ್ಯದಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಏನಿಡ್ತೀರೋ ಅದು ನಿಮ್ಮ ಮನೇಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಬೇಕಾದ್ರೆ ನಿಮ್ಮ ಮನೇಲಿ ನೋಡಿ, ಏನಾದರೂ ಶೋಕೇಶ್ ಇದ್ದರೆ ಈ ಕಾರ್ನರಲ್ಲಿ ಏನಿರುತ್ತೆ, ಡಾಲ್ ಇದೆಯಾ, ಒಂದು ಮೂಮೆಂಟ್ ಇದೆಯಾ, ಇಲ್ಲ ನ್ಯೂಸ್ ಪೇಪರ್ ಇಟ್ಟಿದ್ದೀರಾ, ಇಲ್ಲಿ ಏನಿರುತ್ತೆ ಅದು ವಾಯುವ್ಯದಲ್ಲಿ ಜಾಸ್ತಿ ಮಾಡ್ತಾ ಹೋಗುತ್ತೆ. ಅದೇ ರೀತಿ ಪ್ರತಿಯೊಂದು ರೂಮಲ್ಲೂ ನೀವೇನಾದರೂ ಇಡಿ, ಅದು ಜಾಸ್ತಿ ಆಗ್ತಾ ಇರ್ತದೆ. ನಾನು ಬೆಳಗ್ಗೆಯಿಂದ ಸಂಜೆ ಗಂಟ ದುಡ್ದಿರೋ ದುಡ್ಡು ತೊಗೊಂಡೋಗಿರೋದು ಇಲ್ಲೇ ನಾನು. ಹಾಗಾಗಿ ನಿಮ್ಗೆ ಏನು ಬೇಕು ಸೂಕ್ಷ್ಮ ಗಮನಿಸಿ ಅದನ್ನು ಅಲ್ಲಿ ಇಡಿ. ಮತ್ತು ವಾಯುವ್ಯದಲ್ಲಿ ಅಷ್ಟೇ, ಇಲ್ಲಿ ಗಾಡಿ ಪಾರ್ಕ್ ಮಾಡ್ತೀರಾ ಮಾಡಿ, ಒಂದು ಒಂದಿದ್ರೆ ನಾಲ್ಕು ಆಗುತ್ತೆ. ನೀವೇನಾದರೂ ಇಡ್ಬೋದು. ನಮಗೆ ಒಂದು ಅಂದರೆ ನಮಗೆ ಲಾಟ್ರಿ ಹೊಡೆದಂಗೆ ಉತ್ತರದಲ್ಲಿ ಉತ್ತರ ಪಶ್ಚಿಮ ವಾಯುವ್ಯದಲ್ಲಿ ಏನು ಇಡ್ತೀರಾ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಮಗೆ ಎಲ್ಲ ಜಾಗಕ್ಕಿಂತ ತುಂಬ ಇಂಪಾರ್ಟೆಂಟ್ ಆಗಿರೋಂಥ ಜಾಗ ವಾಯುವ್ಯ, ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯ. ಅದನ್ನು ನೀವು ತುಂಬ ನೀಟಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ದು ಏನೇ ಇದ್ರೂ ಫೋನ್ ನಂಬರ್ ಇದೆ, ಫೋನ್ ಮಾಡಿ, ಇಲ್ಲ ಕಮೆಂಟ್ಸಲ್ಲಿ ತಿಳಿಸಿ. ನಮಸ್ಕಾರ.